ಏನು ಸಪೋರ್ಟ ಮಾಡುವಲ್ತ, ಅಲ್ಲಾಡವಲ್ತ, ಫುಲ್ ಫ್ಲಿಕರ್ ಮಾಡತ್ತಾರ ಅಂತ ಹೇಳ್ತೀನಿ, ಅದನ್ನು ನಾ ಹೇಳಬಾರ್ದು.
ಹಾಂ.
ಸೊ ಯಾವುದೇ ಸೇಲ್ಸ್ ಮ್ಯಾನ್ ಇರಲಿ. Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ. ಬಹಳ ಜನ ಕೇಳತ್ತಿದ್ರಿ, ಎಷ್ಟು ತಿಂಗಳ ಎಷ್ಟು ತಿಂಗಳ ಐಶುಗೆ ಎಷ್ಟು ತಿಂಗಳ, ಡ್ಯೂ ಡೇಟ್ ಯಾವಾಗ ಅಂತಂತ ಹೇಳಿ. ಬರೀ ಈ ವ್ಲಾಗ್ನ ನಾನು ನಿಮ್ಗೆ ಡೀಟೇಲಾಗಿ ಹೇಳ್ತೀನಿ. ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಇವತ್ತು ನಾನು ವ್ಲಾಗ್ ಲೇಟಾಗಿ ಸ್ಟಾರ್ಟ್ ಮಾಡತ್ತೀನಿ ರೀ. ಯಾಕಂತಂದ್ರೆ ನಿನ್ನೆ ಟ್ರಾವೆಲೆಲ್ಲ ಆಯ್ತು, ಹೆವಿ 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 ಸುಸ್ತಾಗಿತ್ತು. ಸೊ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಥಿಂಗ್ಸ್ ಎಲ್ಲ ಮೆಸ್ ಆಗಿದ್ದು. ಸೊ ಇವತ್ತು ನಂದು ಸ್ಕ್ಯಾನ್ ಐತಿ. ಸೊ ಬೇಬಿದೆಲ್ಲ ಗ್ರೋತ್ ಏನೋ ನೋಡ್ತಾರಂತೆ, ಅಂದರೆ ಲೈಕ್ ಆರ್ಗನ್ಸ್ ಎಲ್ಲ ಡೆವಲಪ್ಮೆಂಟ್ ನೋಡ್ತಾರಂತೆ. ಸೊ ಎಕ್ಸೈಟೆಡ್ ಆಗೀನಿ.
ಯಾವ ಸ್ಕ್ಯಾನ್ ಅಂತ ಹೇಳ.
ಅನೆಮೊಲಿ ಸ್ಕ್ಯಾನ್ ಇವತ್ತು ಇರೋದು. ಸೊ ಭಾಳಷ್ಟು ಜನ ನಾವು ಬೆಳಗಾವಿನಲ್ಲಿದ್ದಾಗ ಭಾಳಷ್ಟು ಜನ ರೆಕಮೆಂಡ್ ಮಾಡಿದ್ರಿ, ಹೋಗ್ರಿ ಅವ್ರ ಹತ್ರ ಹೋಗ್ರಿ, ಪೂಜಾರಿ ಅನ್ಸುತ್ತೆ. ಸೊ ಯಶಿತಾ ಪೂಜಾರಿ ಹತ್ರ ಹೋಗ್ರಿ ಹೋಗ್ರಿ ಅಂತ ಹೇಳಿ. ಸೊ ನಮ್ಮ ಪಪ್ಪನೂ ಅಂದರೆ ಫಾದರ್ ಇನ್ ಲಾ ಅವರೂ ರೆಕಮೆಂಡ್ ಮಾಡಿದ್ರೆ ಹೋಗಿ ಹೋಗು ಅಂತ ಹೇಳಿ. ಸೊ ಹಂಗಾಗಿ ಅವ್ರ ಜೊತೆ ಅವ್ರ ಹತ್ರ ಫಸ್ಟ್ ಟೈಮ್ ಹೊಂಟೀನಿ. ಆಮೇಲೆ ಪುನಃ ಡಾಕ್ಟ್ರ್ ಜೊತೆಗೆ ಇವತ್ತು ವೀಡಿಯೋ ಕಾಲ್ನಾಗ ರಿಪೋರ್ಟ್ ತೋರಿಸ್ತೀನಿ. ನಿಯರಿಂಗ್ ಒಂಥರ ಹಿಂಗೆ ನಿಯರ್ ಬಂದಂಗೆ ಬಂದಂಗೆ ನನಗೆ ನಿನ್ನೆ ಫೀಲ್ ಆಗತ್ತೆ, ಯಪ್ಪ ನನಗೆ ಇದು ನಾರ್ಮಲ್ ಡೆಲಿವರಿ ತಡ್ಕೊಳಕ್ಕಾಗತ್ತೆ ಇಲ್ಲ ಅಂತ ಹೇಳಿ ಏನು ಏನೇನೋ ಥಾಟ್ ಪ್ರೊಸೆಸ್ ಬರ್ತದೆ. ನಮ್ಮ ಆಕಾಶ್ ಅವರು ರೆಡಿ ಆಗ್ಯಾರ. ಆ್ಯಕ್ಚುಲಿ ಆಕಾಶಿಗೆ ಹೇಳಿದೆ ಬಿಟ್ಟು ಬರ್ರಿ ನನಗೆ ಅಂತ ಹೇಳಿ. ಇಲ್ಲ, ನಾನು ಎಕ್ಸೈಟೆಡ್ ಅದೀನಿ, ನಾನು ಬೇಬಿ ನೋಡ್ತೀನಿ, ನಾ ಯಾಕೆ ಬಿಟ್ಟು ಬರಲಿ ಅಂತ ಹೇಳಿ ಅನ್ನತ್ತಾರೆ. ಇಲ್ಲದಾರ ನೋಡ್ರಿ ನಮ್ಮ ಆಕಾಶ್ ಅವ್ರು ಫುಲ್ ರೆಡಿಯಾಗಿ ಕೂತಾರೆ.
ಮಸ್ತ್ ಇವಾಗ ಬೆಳಗಾವಿನಾಗ ಸ್ಕ್ಯಾನಿಂಗ್ ಹೊಂಟೇವಿ ನೋಡ್ರಿ. ಹೇರ್ ಸ್ಟೈಲ್ ಚಲೋ ಆಗೈತನ ಇದು. ರೈಟ್ ಸ್ನೇಹಿತರೆ, ಆ್ಯಕ್ಚುಲಿ ಇಲ್ಲಿ ಸ್ಕ್ಯಾನಿಂಗ್ ಬಂದಿದ್ವಿ. ನಮ್ಮ ಹೊಸ ದೋಸ್ತ ಡ್ರೈವರ್ ಮಲ್ಲಿಕಾರ್ಜುನ. ಆ್ಯಂಡ್ ಏನಿಲ್ಲ, ಈಗ ಆ್ಯಕ್ಚುಲಿ ಒಳಗಡೆ ಹೋಗ್ಬೇಕು. ಆ, ಐಶ್ವರ್ಯ ಅಂದ್ ಇವತ್ತು ಎನಮಲಿ ಸ್ಕ್ಯಾನ್ ಐತಿ. ಆ್ಯಂಡ್ ನಾನು ಆಫೀಸ್ ಗಿಫೀಸ್ ಎಲ್ಲ ಗದ್ಲದವ್ರಿ, ನೂರ ಎಂಟು ಏನ್ರ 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 ಇರತ್ತಾವು ಆಫೀಸು ಅವು ಇವು. ನಾನು ಆ್ಯಕ್ಚುಲಿ ಬರ್ಬೇಕಾಗಿತ್ತು. ನೋಡೋಣ, ಈಗ ನಂದು ಏನ್ರ ಆಫೀಸ್ ಕಾಲ್ ಇತ್ತಂದ್ರೆ ನಮ್ಮ ಮಲ್ಲಿಕಾರ್ಜುನ್ ವಾಪಸ್ ಬಿಟ್ಟು ಬರ್ತಾನೆ ನಂಗೆ. ಬಟ್ ಒಳಗೆ ಹೋಗಿ ಹಾಸ್ಪಿಟಲ್ ನೋಡ್ಕೊಂಡ್ ಬರೋನು, ಸ್ಕ್ಯಾನಿಂಗ್ ಹೆಂಗೆ ನಡ್ದೈತಿ. ಅಲ್ಲಿ ಬಿಟ್ರಂದ್ರೆ, ಅಲೋ ಮಾಡಿದ್ರಂದ್ರೆ ಒಂದೆರಡು ಫುಟೇಜ್ ತಗೋತೀನಿ, ಇಲ್ಲ ಅಂತಂದ್ರೆ ಹಂಗೆ ಮನೆಗೆ ಹೋಗೋಣ.
ಮಗು ಹುಟ್ಟಿದಾದ್ಮೇಲೆ ಸಿಗ್ನೇಚರ್ ಎಲ್ಲಿಗೆ ಹೋಗ್ಬೇಕಂತ, ಅಲ್ಲಿ ಸಿಕ್ಕ ಹೊಡಿಸ್ಕೋಬೇಕಂತ ಏನೇನೋ ರೂಲ್ಸ್.
ಲಿಲ್ಲಿ ಯಾರು ಬಂದ್ರ? ಲಿಲ್ಲಿ ಚೂ, ಲಿಲ್ಲಿ ಚೂ, ಚೂಸ್ ಲಿಲ್ಲಿ ಪೋಸ್.
ಅಲ್ಲಿ ಏನ್ ಮಜಾ ಗೊತ್ತ?
ಹೆಂಗಿತ್ತು ಸ್ಕ್ಯಾನ್? ಚಲೋ ಐತೆ?
ಚಲೋ ಇತ್ತ.
ಎಲ್ಲ ಹೆಲ್ದಿ?
ಲಾಸ್ಟಿಗೆ ಕರೆದ್ರ, ಲಾಸ್ಟಿಗೆ ನಿಮ್ಮ ಹಸ್ಬೆಂಡ್ ಎಲ್ಲ ಅದಾರಂತ.
ಹಾಂ.
ಮತ್ ನೀವ ಅಂದ್ರೆ ಏನು ತೋರ್ಸಂಗಿಲ್ಲ ಅಂತ ಹೇಳಿ ಅದಕ್ಕೆ ಹೋದ್ರು ಅವ್ರು ಅಂತನ. ಓಕೆ ಮಾ, that's that's fine, that's fine.
Nonsense.
ನೋಡ್ಲಾ, ಏನ್ ಏನ್ ಗೊತ್ತಾ, ಏನು ಸಪೋರ್ಟ ಮಾಡುವಲ್ತ, ಹೊಳ್ಳಾಡವಲ್ತ, ಫುಲ್ ಫ್ಲಿಕರ್ ಮಾಡತ್ತಾರ, ಅಲ್ಗಾಡ್ಸತ್ತಾರ, ಒಟ್ಟ ಹೊಳ್ಳಾಡುವಲ್ತ.
ಹಾಂ
ಮತ್ತು ಡಾಕ್ಟರ್ ಹೇಳಿ ಕಳ್ಸಿದ್ರು ಒಂದು ಸ್ವಲ್ಪ ವಾಕ್ ಮಾಡು ಅಂತ ಹೇಳಿ. ಐದು ನಿಮಿಷ ಆದ್ಮೇಲೆ ಮತ್ತೆ ಹೇಳಿ ಕಳ್ಸಿದ್ರು, ಏ ಸ್ವೀಟ್ ತಿನ್ನು ಅಂತ ಹೇಳಿ. ಆಮೇಲೆ ಚಾಕ್ಲೇಟ್ ಹೋಗಿ ರಿಲಯನ್ಸ್ ಹೋಗಿ ಚಾಕ್ಲೇಟ್ ತಿಂದೆ, ಆಮೇಲೆ ಮಾಡಕತ್ತ, ಆಮೇಲೆ ಹೊಳ್ಳಾಡಕತ್ತ. ಹೆಂಗ ಹೊಟ್ಯಾಗ ಇಟ್ಕೊಂಡನ ನೀ ಟ್ರೈನಿಂಗ್ ಕೊಟ್ಟಂಗೆ ಆಗೈತ್ಲ ಅದಕ್ಕೆ.
ಟ್ಯಾಲೆಂಟ್ ಗುರು, ನಿನ್ಗೇನು ಗೊತ್ತಾಗತ್ತೆ? ನಾರ್ಮಲ್ ಅಂತ
ಹಂಗ್ಯಾಕೆ ಮಾಡ್ತೀಯ?
ಅಮ್ಮ ಮಮ್ಮಿ ಎದುರೇ ಬಿಟ್ರು.
ಅದು ಸಪೋರ್ಟ್ ಮಾಡುವಲ್ತಾಗಿತ್ತು ಫಸ್ಟ್ ಟೈಮ್ ಕರೆದಾಗ, ಮಾಡುವಲ್ತಾಗಿತ್ತು, ಹೊಳ್ವಲ್ತಾಗಿತ್ತು.
ಸಪೋರ್ಟ್. ಹಾಂ.
ಅದಕ್ಕೆ ಮತ್ತೆ ಡಾಕ್ಟರ್ ಅಂದ್ರೆ ಐದು ನಿಮಿಷ ವಾಕ್ ಮಾಡ ಮತ್ತೆ ವಾಕ್ ಮಾಡಿದೆ. ಆಮೇಲೆ ಮತ್ತಂದ್ರೆ ಸ್ವಲ್ಪ ಸ್ವೀಟ್
ಎರಡು ಮೂರು ಸಲ ಆದರೂ ಆಗಲಿ, ಕಡಿಗೆ ಚಾಕ್ಲೇಟ್ ತಿಂದ್ಮೇಲೆ ಬಾಯಿ ತೆಗೆದು ಡ್ಯಾನ್ಸ್ ಮಾಡಕತ್ತಂತ.
ಆಮೇಲೆ ಮೂವ್ಮೆಂಟ್ ಮಾಡಾಕತ್ತಂತ.
ಹಂಗ್ಯಾಕದ?
ಏನೋ ಗೊತ್ತಿಲ್ರಿ, ಹೊಳ್ ಹೊಳ್ಬೇಕಂತದು ಹೊಳ್ವಲ್ತಾಗಿತ್ತು.
ಆಮೇಲೆ ಚಾಕ್ಲೇಟ್ ತಿಂದ್ಮೇಲೆ ಡ್ಯಾನ್ಸ್ ಮಾಡಕತ್ತಂತ.
ಅದು ತಿನ್ನಕ್ಕೆ ಹಾಕಿದ್ರೆ ಆಮೇಲೆ ರೆಸ್ಪಾನ್ಸ್ ಮಾಡ್ತದೆ.
ನೀ ನೋಡೋದು ಮತ್ತೆ ಮಾಡ್ತಿ ಚಂದ ತಿನ್ನಂಗಿಲ್ಲ.
ನೋಡುವ, ಚಾಕ್ಲೇಟ್ ಬೇಕಂತ ನಿನ್ನ ಮೊಮ್ಮಗ
ಆಯ್ತು, ಫ್ಯಾಕ್ಟ್ರಿನ ಮಾಡ್ಬೋದು.
ಕೊಡ್ಲಿಲ್ಲ ಅಂದ್ರೆ ಫ್ಯಾಕ್ಟ್ರಿ bye
Is an unreal landscape in western Turkey, famous for its white terraces.
ಬಂದ್ ಮಾಡಿಬಿಡ್ರಿ ಒಂದು T V.
The terraces are made of travertine, a sedimentary, a sedimentary rock deposited by water.
ಬಾಯ್ ಅಮ್ಮ, ಬಾಯ್. ಮಸ್ತ್ ಐಶ್ವರ್ಯ ವಡಾಪಾವ್ ತಿನ್ನಂಗಾತಂತ ತಗೋ.
ಎಷ್ಟು ಹೇಳ್ತೀರಿ?
ಕೊಟ್ಟ ಅಂದ್ರೆ ರುಬ್ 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 ಅಂತ.
ನಾನು ನಿಮಗೊಂದು ಕೊಡ್ತೇನೆ. ಆ್ಯಕ್ಚುಲಿ ಇದು ಇದ್ರ ಕತೆ ಹೇಳ್ತೇನೆ ಕೇಳಿ. ಆ್ಯಕ್ಚುಲಿ ಆಕಾಶ್ ಅವ್ರಿಗೆ ಕಚೋರಿ ಅಂದರೆ ಭಾಳ ಲೈಕ್ ಆಗ್ತದೆ. ನನಗೂ ಇತ್ತೀಚೆಗೆ ಅವ್ರ ಜೊತೆ ಕೂಡಿ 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 ಭಾಳ ಲೈಕ್ ಆಗತ್ತವೆ ಇಂಥವೆಲ್ಲ snack items.
Right, so actually ಐಶ್ವರ್ಯಾಗ ಭಾಳ ದಿವಸದಿಂದ ಶಾಪಿಂಗ್ ಶಾಪಿಂಗ್ ಅನ್ನತ್ತಿದ್ಲು. ಸೊ ಬರ್ರಿ, ಏನಿಲ್ಲ ಒಂದು ತಾಸು ಹೋಗಿ ಬರೋಣ ಅಂತ. ಆ್ಯಂಡ್ ಇನ್ನೂ ಮಾರ್ಕೆಟ್ ಓಪನ್ ಇರ್ತೈತಿ, ನಾಳೆ ಅದಾಗಿದ್ರೆ ಬಂದಾಗಿರ್ತಿತ್ತು. ಸೊ let's ಪಟ ಪಟ ಗೋ ಆ್ಯಂಡ್ ಪಟ ಪಟ ಕಮ್.
ನಾನು ಆ್ಯಕ್ಚುಲಿ ಭಾಳ ದಪ್ಪ ಕಾಣತ್ತನ, ಅಂಟಿಗೊಳ್ಗತ್ತಿರ್ಬೇಕು ಪಾಪ.
ಹೌದು, ಮುಖ ನೋಡ್ರಿ, ಚಬ್ಬಿ ಚಬ್ಬಿ ಮುಖ ಆಗೈತೆ ನೋಡ್ರಿ ನಮ್ಗೆ ಗಬ್ಬಿದ ಐವತ್ತೆರಡು ಕಿಲೋ ಆಗ್ಯಾಳ. ಟೆರಸ್ ಮೇಲೆ ಇದು ಬೆಲ್ಟ್ ಒಂದು ಈಕೊಂದು ಹೋಲ್ ಒಂದು ಕಡಿಮೆ ಆಗೈತೆ ರೀ, ಅದನ್ನ ಮಾಡಿಸ್ಕೊಂಬರ್ಬೇಕು.
ಚಾವಿ ತಗೊಳ್ರಿ.
ಒಂದು ಹೋಲ್ ಮಾಡಿಸೋದಿತ್ತು ರೀ. ಆಮೇಲೆ ಇಲ್ಲೇ ವಾವಿಗೆ ಬಂದಿದ್ವಿ ಮತ್ತೆ ಶಾಪಿಂಗಿಗೆ. ಭಾಳ ಜನ ಕೇಳ್ತಾ ಇರ್ತೀರಿ ಎಲ್ಲಿ ಅಂತ. ಐಶ್ವರ್ಯಾಗ ಮೋಸ್ಟ್ ಆಫ್ the shopping ಎಲ್ಲ ಇಲ್ಲೇ ಮಾಡ್ತಿರ್ತೀವಿ. ಆ್ಯಂಡ್ ಇವತ್ತು ಮತ್ತೆ ಇಲ್ಲೇ ಬಂದೇವಿ ಬೆಳಗಾವ್ ವಾವ್. ಇದು ಕಿರ್ಲೋಸ್ಕರ್ ರೋಡ್ ಅಂತಾರಲ್ರಿ ಇದಕ್ಕೆ, ಕಿರ್ಲೋಸ್ಕರ್ ರೋಡ್ನಾಗ. ಸೊ ಭಾಳ ಜನ ಕೇಳತ್ತಿದ್ರಿ, ಹಿಂಗದ ನೋಡ್ರಿ. ಯಾವಾಗ ತೊಗೊಂಡೇನ
ಏನ ಇದು ಇದು ಲೈಟ್ ಆತ, ಇದು ಪಾರ್ಟಿ ವೇರ್ ಅಂತ.
ಎಲ್ಲ ಸೇಮ ಕಾಣತ್ತವ,
ಹೌದೆಲ್ಲ ಸೇಮ್ ಐತೆ.
ಮಸ್ತ್ ಅನ್ಸ ಅನ್ಸ
ಒಂದ್ ಎರಡ್ ಸಾವಿರ ಇಟ್ಟಿರ್ಬೇಕಲ್ಲ ರೇಟ್.
ಚಲೋ ಐತ್, ಬಟ್
ಹಿಂಗಪ್ಪ
ಕ್ವಾಲಿಟಿ ಗೊತ್ತಿಲ್ಲ, ಬಟ್ ಲುಕ್ಸ್ ಅಂತೂ ಚಲೋ ಅದಾವ.
ಅದನ್ನ <laughs>
ಚಲೋ ಐತ್ ನೋಡಿ ಐಶ್ವರ್ಯ, ತಗೋ. ಸ್ವಲ್ಪ ಯೂನಿಕ್ ಐತಲ್ಲ, ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಐತಿ.
ನೀವು ಹಿಂಗ್ ಹಿಂಗ್.
ಭಾಳ ದಿನ ಆತ್ರಿ ಬೆಳಗಾವಿನಾಗ ಶಾಪಿಂಗ್ ಮಾಡಕ್ಕೆ ಮಜಾ ಅನ್ಸತ್ತೆ ನೋಡ್ರಿ. ರೋಡೆಲ್ಲ ಖಾಲಿ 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 ಅದಾವು. ಲೇಟ್ ಬಂದ್ರೆ ಅದೋ ಒಂದು ಅಡ್ವಾಂಟೇಜ್. ಗೋವಾ ಅಂತ, ಗೋವನ್ ಮಸಾಲ ಅಂತ ಬಂದೇ ಇಲ್ಲಿ. ಹಂಗ ನೋಡಕ್ಕೆ ಬಂದಿದ್ದೆ, ಐಶ್ವರ್ಯ ಶಾಪಿಂಗ್ ಮಾಡತ್ತಿದ್ಲಲ್ಲ, ಖಾಲಿ ಇತ್ತು. ಇನ್ನು ಯಾರು ಇಲ್ಲಿ ಹೊಸ್ದಾಗಿ ತೆಗೆದಾರ ಕಾಣುತ್ತೆ, ಹಿಂಗಾಗಿ ಯಾರು ಕಾಣುವಲ್ರು. ಮಜಾ ಆಗೈತೆ. ನಾನು ಈ ಹಂಗ ಕೇಳಾಕಂತ ಬಂದಿದ್ದೆ, ಎಲ್ಲೆಲ್ಲಿಂದ ತರ್ತೀರಿ ಏನು? ಏ ಗೋವಾದಿಂದ ತರ್ತೇವ್ರಿ, ಮಧ್ಯಾಹ್ನ ತಂದು ರಾತ್ರಿ ಮಾಡ್ತೇವೆ ಅಂತಾರೆ. ಫುಲ್ ಖಾಲಿ ಐತಿ, ಬಟ್ ಬಂದು ನೋಡ್ಬೋದು. ಲಿಲಿ ಬೇಟ, ಮಾವಿನ ಹಣ್ಣು ಎಷ್ಟು ತಿಂತೀರಿ ಬೇಟ? ನಮ್ಕಿಂತ ಜಾಸ್ತಿ ಏನೋ ಮಿಸಳ ಪಾವ್ ತಿನ್ನಂಗೆ ಆಗಿತ್ತಂತ. ನಮ್ಮ ಊರಿಗೆಲ್ಲ ಹೋಗಿ ಏನೋ ಸಾಮಾನು ತೊಗೊಂಬಂದು. ನಾನು ಆ್ಯಕ್ಚುಲಿ ಬ್ಯುಸಿ ಇದ್ದೆ ರೀ ವರ್ಕ್ದಾಗ. ಆ್ಯಂಡ್ ಅಪ್ಪರ್ಗನು ಬರ್ತ ಲಿಂಬು ತೊಗೊಂಬ ಅಂತ ಹೇಳೈತೆ. ಮತ್ತೆ ಏನು ಮಾಡ್ತಾ ಇದೆಯಾ?
ಎಸ್, ಮಸಾಲ ಪಾವ್.
ಆ್ಯಕ್ಚುಲಿ ಈಗ ವರ್ಕ್ಶಾಪ್ ಐತ್ರಿ, ವರ್ಕ್ಶಾಪ್ ಹೋಗ್ಬೇಕು.
ಬಟ್ ತಿನ್ಬೇಕಂತ ಆದತ್ರಿ ಬಿಸಿ ಬಿಸಿ ಮಸಾಲ ಪಾವ್.
ನನಗೆ ಆ್ಯಕ್ಚುಲಿ ಹಸಿವು ಆಗೈತೆ ಭಾಳ. ಒಂದೂವರೆ ತಾಸು ತಡಿಬೇಕು ಈಗ ವರ್ಕ್ಶಾಪ್ ಹೋಗಿ ಮಟ್ಟ. ಬಟ್ ಪರ ಪರವಾಗಿಲ್ಲ.
ಓ ಸಾಚ್.
ಒಂದೇನೋ ಹಚ್ಕೊಂಡೆ ಸೀರಮ್, ಕೂದಲು ಉದುರಾತಾವ ಮತ್ತು.
ಹಿಂಗ ಹಿಂಗ ನೋಡ್ರಿ, ಕಟಿಂಗ್ ಅಂಗಡಿಯವ್ರು ನಾವ ಡಾಕ್ಟರ್ ಅಂತ ಹೇಳಿ ಕೊಟ್ಟು ಬಿಡ್ತಾರ.
ಹೌದು, ಇಲ್ಲ ಕೂದಲು ನಾಳೆ ಒಂದಿನ ಹಚ್ಕೊಂಡು ನೋಡ್ತೇನೆ, ಮತ್ತೆ ಉದ್ರ ಫೀಲ್ ಆತಂದ್ರೆ ಬಿಟ್ಬಿಡ್ತೇನೆ.
ಆದ್ರೆ ಆ್ಯಕ್ಚುಲಿ ನಿಮಗೊಂದು ಸತ್ಯ ಹೇಳ್ತೀನಿ, ಅದನ್ನು ನಾ ಹೇಳಬಾರ್ದು. ಸೊ ಯಾವುದೇ ಸೇಲ್ಸ್ ಮ್ಯಾನ್ ಇರಲಿ ರೀ, ಈಸಿಲಿ ಬಕ್ರಾ ಆಗೋರು ಅಂತಂದ್ರೆ ನಮ್ಮ ಯಜಮಾನ್ರು. ಎಲ್ಲ ಸೇಲ್ಸ್ ಮ್ಯಾನಿಗೆ ಈಸಿಲಿ ಕಟಿಂಗ್ ಅಂಗಡಿಯಾಗ ಎರಡು ಸಾವಿರ ರೂಪಾಯಿ ಬೋಳ್ಸ್ ಕಳ್ಸನ್ರಿ ಇವ್ರಿಗೆ.
ಪರಿಚಯದ ಅವಧಾನ ಅಂತ ತೊಗೊಂಡೇನೆ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ನೋಡ್ರಿ ಪಾವು ನೋಡ್ಲಿ, ಒಂದು ಜೆಪ್ಟೋ ಮೇಲೆ ಐತನ. ಇದ್ರಲ್ಲೇ ಸರಿ ಆಗಂಗಿಲ್ಲ ಐಶ್ವರ್ಯ, ಈ ಮಿಕ್ಸ್ಚರ ಬೇರೆ. ಇದ್ರಲ್ಲಿ ಹಿಂಗೆ ಮಿಸಳ ಪಾವ್ ಫ್ಲೇವರ ಬರಂಗಿಲ್ಲ ನೋಡಿ, ಪೂರ್ತಿ ಫ್ಲೇವರ್ ಚೇಂಜ್ ಆಗ್ಬಿಡ್ತೈತೆ.
ಇರ್ಲಿ ಬಿಡ ಮರ.
ರೈಟ್, ಮಸ್ತ್ ವರ್ಕ್ಶಾಪ್ ಆಯ್ತು. ಒಂದು ಏನು ಅಬ್ಸರ್ವ್ ಮಾಡಿದೆ ಅಂದ್ರೆ ರೀ, ನಾನು ವೀಕ್ ಡೇಕ್ಕಿಂತ ವೀಕೆಂಡ್ಗಿಂತ ವೀಕ್ ಡೇ ವರ್ಕ್ಶಾಪ್ನಾಗ ಜಾಸ್ತಿ ಜನ ಬರತ್ತಾರ ಉಲ್ಟಾ. ಯಾಕೆ ನನಗೂ ಗೊತ್ತಿಲ್ಲ, ಖುಷಿ ಆಯ್ತು. ಸೊ ನಾವು ಸ್ಕೇಲ್ ಅಪ್ ಮಾಡೋರಿದ್ದೇವೆ probably from June, March, April, May, ಹಾಂ ಮೇ ಜೂನಿಂದ. ಹಾಂ ನೋಡೋಣಂತ. ಮಸ್ತ್ ಐಶ್ವರ್ಯ ಮಿಸಳ್ ಪಾವ್ ಮಾಡ್ಯಾಳ, ಹೋಗಿ ತಿನ್ನೋಣಂತ. ಆ್ಯಕ್ಚುಲಿ ಒಂದು ಪೋಸ್ಟ್ ಹಾಕಿದ್ದೆ ಇನ್ಸ್ಟಾಗ್ರಾಮ್ ಮೇಲೆ, ನಮ್ಮ ಕ್ಲೌಡ್ ಫ್ರೇಮ್ಗೆ ಹೈಯರ್ ಮಾಡತ್ತೇವಂತ. ನೋಡೋಣ ಎಷ್ಟು ಮಂದಿ ಅಪ್ಲೈ ಮಾಡ್ಯಾರ. Let's see. ಬರ್ರಿ, ಬಿಸಿ ಬಿಸಿ ಮಿಸಳ್ ಪಾವ್ ತಿನ್ನೋಣಂತ. ಭಾಳ ದಿನ ಆಗಿತ್ತ ಮಿಸಳ್ ಪಾವ್ ತಿಂದು. ಪುಣೆಯಿಂದ ಬಂದಾಗ, ಹಾಂ ಮೊನ್ನೆ ಕಾವು ಕಟ್ಟನಾಗ ತಿನಿಸು ಕಟ್ಟನಾಗ ಒಂದು ಸ್ವಲ್ಪ, ನಾನಂತೂ ನಂಗೆ ಹಸಿವೆ ಇರಲಿಲ್ಲ ಅವತ್ತು, ಸ್ವಲ್ಪ ತಿಂದಿದ್ದೆ. ಸೊ ಇಲ್ಲೇ ಬಿಸಿ ಬಿಸಿ ಮಿಸಳವ್ರು ಅದಾರ, ಇಲ್ಲೇ ತವಿಯವ್ರು ಅದಾರ, ಇಲ್ಲಿ ಐಶ್ವರ್ಯ ಅವ್ರು ಅದಾರ. ನಂಗೆ ಬಿಸಿ ಬಿಸಿ ಮಾಡ್ಕೊರ. ಅಲ್ಲಿ ನೀರವ್ರು ಅದಾರ, ತುಂಬಾಕತ್ತಾರ. ಓಹೋ, ಎಮ್ಮಿ ಕ್ರೆಮ್ಮಿ ಮಿಸಳ್ ಪಾವ, ಮಜೇದಾರ್ ಸಜೇದಾರ್. ಪಪ್ಪ ಅಮ್ಮಿ ಇದಕ್ಕೆ ಹೊಂಟಾರ ಹೈದ್ರಾಬಾದ್ಗೆ.
ಛತ್ರಿ ಬೇಕಾಕತ್ತವ್ರಿ.
ಸೊ ಎಲ್ಲ ಬಾಟ್ಲಿ ತೊಗೊಳಕ್ ಬಂದೇವಿ ಇಲ್ಲಿ. ತಗೋ, ಇಲ್ಲಿ ಅದ ನೋಡಿ ಬಾಟ್ಲಿಗಳು.
ಸರಿ, ಅಲ್ಲೊಂದು ಅದೊಂದು ಅಡ ತಗೋತೇನೆ.
ಈ ಲಾಗನ್ನು ಇಲ್ಲಿಗೆ ಮುಗ್ಸತ್ತೇನೆ ರೀ. ಈ ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆ್ಯಂಡ್ ಕ್ಲೌಡ್ ಫ್ರೇಮ್ ಸ್ಕಿಲ್ಸದು ಫೋರ್ತ್ ಬ್ಯಾಚ್ ಕ್ಲೋಸ್ ಮಾಡತ್ತೀವಿ. ಯಾರಿಗಾದರೂ ಡೇಟಾ ಇಂಜಿನಿಯರಿಂಗ್ ಕೋರ್ಸದ ಮೆಂಟರ್ಶಿಪ್ ಬೇಕಾಗಿತ್ತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಾಗ್ಲ ನಂಬರ್ ಕೊಟ್ಟಿರ್ತೀವಿ, ಲಿಂಕ್ ಕೊಟ್ಟಿರ್ತೀವಿ, ಹೋಗ್ರಿ ಪಟ ಪಟ ಚೆಕ್ ಮಾಡಿರಿ. ಆ್ಯಂಡ್ ಭಾಳಷ್ಟು ಜನ ಕೇಳತ್ತಿದ್ರಿ ಎಷ್ಟು ತಿಂಗಳು ಎಷ್ಟು ತಿಂಗಳು ಅಂತಂತ ಹೇಳಿ. ನನಗಿವಾಗ six months about to complete. So ನೀವೇ ಗೆಸ್ ಮಾಡಿರಿ ಬೇಬಿ ಯಾವಾಗ ಆಗ್ತದೆ, ಯಾವ ಮಂತ್ನಾಗ ಆಗ್ತದೆ ಅಂತ ಹೇಳಿ.